ಲೋಕಸಭಾ ಚುನಾವಣೆಯಲ್ಲಿ ಸಾಗರ್ ಖಂಡ್ರೆ ಅವರು ಭರ್ಜರಿಯಾಗಿ ಗೆಲುವನ್ನು ಸಾಧಿಸಿದ್ದಾರೆ. ಸುಮಾರು ಒಂದು ಲಕ್ಷ ಮೂವತ್ತು ಸಾವಿರಕ್ಕಿಂತ ಹೆಚ್ಚಿನ ಮತಗಳ ಅಂತರದಿಂದ ಹಾಲಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಭಗವಂತ್ ಖೂಬಾ ಅವರಿಗೆ ಸೋಲಿನ ರುಚಿಯನ್ನು ಉಣಿಸಿದ್ದಾರೆ. ಈ ಕುರಿತಂತೆ ಮಾತಾಡಲಿಕ್ಕೆ ಸ್ವತಃ ಭಗವಂತ್ ಇಲ್ಲಿರ್ತಕ್ಕಂಥ ಏನು ಸಾಗರ್ ಖಂಡ್ರೆ ಅವರಿದ್ದಾರೆ, ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರು ಏನು ಹೇಳ್ತಾರೆ ಅನ್ನೋ ಕೇಳೋಣ. ಸರ್, ಫಸ್ಟ್ ಆಫ್ ಆಲ್ ತಮಗೆ ಅಭಿನಂದನೆಗಳು. ವಿಶೇಷವಾಗಿ ಈ ನಿರೀಕ್ಷೆ ಇತ್ತು ಕೂಡ, ಗೆಲುವನ್ನು ಗೆಲ್ತೀರಿ ಅಂತಕ್ಕಂಥ ನಿರೀಕ್ಷೆ ಇತ್ತು. ಆದರೆ ಈ ಪರಿ ವಿಶೇಷ ಆದರೆ ಒಂದು ಲಕ್ಷ ಮೂವತ್ತು ಸಾವಿರಕ್ಕಿಂತ ಹೆಚ್ಚಿನ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿರಿ, ಏನು ಹೇಳ್ತೀರಿ ಸರ್?
ತುಂಬ ಸಂತೋಷ ಆಗಿದೆ. ಇದ್ರ ಜೊತೆ ನಮ್ಮೇಲಿರೋ ಜವಾಬ್ದಾರಿ ಕೂಡ ಹೆಚ್ಚಿಗೆ ಆಗಿದೆ. ನಾವು ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ. ಏನು ಬೀದರ್ ಲೋಕಸಭಾ ಕ್ಷೇತ್ರದ ಜನತೆ ನಮ್ಮ ಮೇಲೆ ವಿಶ್ವಾಸ ಹಾಗೂ ನಂಬಿಕೆ ಇಟ್ಟು ನಮಗೆ ಆಶೀರ್ವಾದ ಮಾಡಿದ್ದಾರೆ. ತಕ್ಕಂತೆ ನಾವು ಕೆಲಸ ಮಾಡಿ ನಾವು ಜನಸೇವೆ ಮಾಡ್ತೀವಿ. ಅದ್ರ ಜೊತೆ ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ಎ I C C ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಅವರಿಗೆ, ನಮ್ಮ ನಾಯಕರಾದ ಸೋನಿಯಾ ಗಾಂಧಿ ಮೇಡಮ್ರವರಿಗೆ, ರಾಹುಲ್ ಗಾಂಧಿ ಸರ್ ಅವರಿಗೆ ಹಾಗೂ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಅವರಿಗೆ ಹಾಗೂ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷ ಹಾಗೂ ಉಪ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸರ್ ಅವರಿಗೆ ಹಾಗೂ ನಮ್ಮ ಜಿಲ್ಲೆಯ ಎಲ್ಲ ಹಿರಿಯ ಮುಖಂಡರಿಗೂ, ಎಲ್ಲ ನಮ್ಮ ಪಕ್ಷದ ಮುಖಂಡರಿಗೂ, ಕಾರ್ಯಕರ್ತರಿಗೂ ಎಲ್ಲರಿಗೂ ನನ್ನ ಕೋಟಿ ಕೋಟಿ ಧನ್ಯವಾದಗಳನ್ನು ನಾನು ಸಲ್ಲಿಸುತ್ತೇನೆ.
ವಿಶೇಷವಾಗಿ ಸರ್, ಕಳೆದ ಸಲ ಚುನಾವಣೆಯಲ್ಲಿ ಏನು ಭಗವಂತ್ ಖೂಬಾ ಅವರು ಸ್ಪರ್ಧೆ ಮಾಡಿದ್ದ ಸಂದರ್ಭ ಈಶ್ವರ್ ಖಂಡ್ರೆ ಅವರನ್ನು ಸೋಲಿಸಿದರು. ಈಗ ಅವರು ಮಗನಾಗಿ ತಾವು ಕಣಕ್ಕಿಳಿದಿದ್ರಿ, ಅದು ಭರ್ಜರಿಯಾಗಿ ಭಗವಂತ್ ಖೂಬಾ ಅವರು ಇದ್ರೆ, ವಿಶೇಷವಾಗಿ ಬಿ ಜೆ ಪಿಯ ಏನು ಕ್ಯಾಂಡಿಡೇಟ್ ಇದ್ದರು ಅವರು ಇದ್ದರೆ ತಾವು ಗೆಲುವನ್ನು ಸಾಧಿಸ್ತೀರಿ. ಈ ಬಗ್ಗೆ ಏನು ಹೇಳ್ತೀರಿ ಸರ್?
ಇವಾಗ ಅವ್ರು ಗೆದ್ದ ಮೇಲೆ, ಕೇಂದ್ರ ಸಚಿವರಾದ ಮೇಲೆ ಏನು ಜನ ನಿರೀಕ್ಷೆ ಇಟ್ಟಿದ್ರು, ಈ ಕೆಲಸ ಮಾಡ್ತಾರೆ, ಜಿಲ್ಲೆ ಅಭಿವೃದ್ಧಿ ಆಗುತ್ತೆ, ದೊಡ್ಡ ದೊಡ್ಡ ಯೋಜನೆಗಳು ಬರ್ತಾವಂತಂಬೋದು, ಅವು ಯಾವುದನ್ನೇ ಆಗಿಲ್ಲ. ಅದಕ್ಕೋಸ್ಕರ ಜನ ಎಲ್ಲರೂ ಒಂದು ಬದಲಾವಣೆ ಬಯಸ್ತಾಯಿದ್ರು. ಅದ್ರ ಜೊತೆ ಮುಖ್ಯವಾದದ್ದು ಏನಂತಂದರೆ, ಜನ ಅವ್ರಿಗೆ ಹೋಗಿ ಭೇಟಿ ಮಾಡಿದಾಗ ಅವ್ರಿಗೆ ಕರೆಕ್ಟಾಗಿ ರೆಸ್ಪಾನ್ಸ್ ಸಿಗಲಿಲ್ಲ ಅಂತ ಭಾಳ ಜನ ನನಗೆ ಬಂದು ಹೇಳ್ತಾಯಿದ್ರು. ಅದಕ್ಕೋಸ್ಕರ ಎಲ್ಲ ಜನರು ಇದೇ ಹೇಳ್ತಾಯಿದ್ರು ಕಿ ಈ ಸಲ ಒಬ್ಬ ಹೊಸಬ್ರಿಗೆ ನಾವು ಅವಕಾಶ ಮಾಡಿಕೊಡ್ತಾ ಇದ್ದೀವಿ, ನೀವು ಈ ಸಲ ನಿಮಗೆ ನಾವು ಗೆದ್ಸ್ಕೊಡ್ತೀವಿ, ಗೆದ್ದ ಮೇಲೆ ನಿಮ್ಮಿಂದ ನಾವು ಬಂದು ನಾವು ಕೆಲಸ ತೆಕ್ಕೊಳ್ತೀವಿ ಅಂತ ಜನ ಹೇಳ್ತಾಯಿದ್ರು. ಅದೇ ರೀತಿ ನಮಗೆ ಜನ ಗೆಲ್ಲಿಸಿದ್ದಾರೆ, ನಾವು ಕೂಡ ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ.
ಸರ್, ಬಹುಶಃ ರ ದೇಶದಲ್ಲಿ ಮೋದಿ ಹೆಸರಿಲ್ಲದೇ ಚುನಾವಣೆ ನಡೆದಂಥ ಕಣ ಅಂದರೆ ಬೀದರ್. ತಾವು ಕೂಡ ಎಲ್ಲೂ ಕೂಡ ಮೋದಿ ಹೆಸರು ಪ್ರಸ್ತಾಪ ಮಾಡಿಲ್ಲ, ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಕೂಡ ಮೋದಿ ಹೆಸರು ಎಲ್ಲೂ ಕೂಡ ಪ್ರಸ್ತಾಪ ಮಾಡಿಲ್ಲ. ಆದರೆ ಹೋದಲ್ಲೆಲ್ಲ ಜನರು ತಮ್ಮ ಪರವಾಗಿ ಕೂಡ ಮತ ಹಾಕಿದರು. ವಿಶೇಷವಾಗಿ ಹೋದಲ್ಲೆಲ್ಲ ಯುವಕರು ತಾವು ಅಂಥ ಒಂದು ಪೇಷನ್ಸನ್ನು ಇಟ್ಕೊಂಡು ಕಣದಲ್ಲಿ ಹೋಗಿದ್ರಿ ಸರ್. ಸುಮಾರು ಒಂದು ತಿಂಗಳು ತಾವು ಓಡಾಟ ಮಾಡಿದ್ರಿ. ಈ ಇದೆಲ್ಲ ಕ್ರೆಡಿಟನ್ನು ಯಾರಿಗೆ ಕೊಡ್ತೀರಿ
ಈ ಕ್ರೆಡಿಟು ನಮ್ಮ ತಂದೆಯವರಾದ ಈಶ್ವರ್ ಖಂಡ್ರೆ ಅವರಿಗೆ ಹೋಗುತ್ತೆ. ಯಾಕಂತಂದರೆ ಅವರೇ ಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ ನಮ್ಮ ಪ್ರಚಾರದಲ್ಲಿ, ಎಲ್ಲದರಲ್ಲಿ. ಅದಕ್ಕೆ ಈ ಗೆಲುವಿನ ಶ್ರೇಯಸ್ಸು ಕೂಡ ಅವರಿಗೆ ಹೋಗುತ್ತೆ, ನಮ್ಮ ತಂದೆಯವರಾದ ಈಶ್ವರ್ ಖಂಡ್ರೆ ಅವರಿಗೆ.
ಸರ್? ಕೊನೆಯದಾಗಿ ತಾವು ಕೂಡ ಈಗ ಆಗಲೇ ಸಂಸದರಾಗಿ ಆಯ್ಕೆಯಾಗಿದ್ರಿ. ಬೀದರ್ ಜಿಲ್ಲೆಗೆ ತಾವು ಏನೇನು ತರಬೇಕು ಅಂತ ಪ್ಲ್ಯಾನ್ ಮಾಡಿದ್ರಿ? ಸೊ ಕೊನೆಯದಾಗಿ ತಮ್ಮ ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆ ಏನಂತ ಇಟ್ಕೊಂಡಿದೆ ಸರ್?
ಇವಾಗ ಜಿಲ್ಲೆಯಲ್ಲಿ ಸಾಕಷ್ಟು ನಿರುದ್ಯೋಗಿ ಇದೆ, ಸಾಕಷ್ಟು ನೀರಿನ ಸಮಸ್ಯೆ ಇದೆ. ಇವೆಲ್ಲ ಸಮಸ್ಯೆಗಳಿಗೆ ನಾವು ಕರೆಕ್ಟಾಗಿ ನಾವು ಸ್ಟಡಿ ಮಾಡಿ ಒನ್ ಬೈ ಒನ್ ನಾವು ಎಲ್ಲ ಕೆಲಸ ಮಾಡ್ತಾ ನಾವು ಬರ್ತೀವಿ. ಒಬ್ಬ ಜನಪ್ರತಿನಿಧಿಯರೇನು ಜವಾಬ್ದಾರಿ ಇದೆ, ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಮಾಡ್ತೀನಿ ಅದನ್ನು ನಿಭಾಯಿಸೋದಕ್ಕೆ. ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ. ಅದ್ರ ಜೊತೆ ಏನೇ ಚಿಕ್ಕದಿರ್ಬೋದು, ದೊಡ್ಡ ಸಮಸ್ಯೆ ಇರ್ಬೋದು, ಯಾವುದೇ ಸಮಸ್ಯೆ ಇದ್ದರೂ ಜನರ ಪರವಾಗಿ ನಾವು ನಿಂತ್ಕೊಳ್ತೀವಿ. ಎಲ್ಲ ಅನ್ಯಾಯ ಆಗ್ತಾಯಿದೆ, ನ್ಯಾಯ ಪರವಾಗಿ ನಾವು ನಿಂತ್ಕೊಳ್ತೀವಿ. ಜಿಲ್ಲೆಯ ಜಿಲ್ಲೆಯ ಜನರ ಧ್ವನಿಯಾಗಿ ನಾವು ಲೋಕಸಭೆಯಲ್ಲಿ ನಾವು ಎತ್ತೀವಿ ಅಂತ ನಾನು ಹೇಳೋದಕ್ಕೆ ಬಯಸುತ್ತೇನೆ.
ದೇಶದ ಅತ್ಯಂತ ಕಿರಿಯ ಸಂಸದರಾಗಿರ್ತಕ್ಕ ಈಗ ಆಯ್ಕೆಯಾಗಿರ್ತಕ್ಕಂಥ ಸಾಗರ್ ಖಂಡ್ರೆ ಅವರ ಮಾತನ್ನು ಕೇಳಿದ್ರಿ. ವಿಶೇಷವಾಗಿ ಬರ್ತಕ್ಕಂಥ ದಿನಗಳಲ್ಲಿ ಜಿಲ್ಲೆಯ ಜನರ ಕೂಗೇನಿದೆ ಅದು ನಾನು ಸಂಸದ್ನಲ್ಲಿ ಎತ್ತೀನಿ ಅಂತ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಬೀದರಿಂದ ಕ್ಯಾಮ್ರಾ ಪ್ರದೀಪ್ ಜೊತೆ Omkar Mathapati, B T V news, Bidar.